ಇವತ್ತೇನು ಕೋಮುಲ್ನ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಲೇಬಾರ್ದು ಅಂತೇಳಿ ಕೋಮುಲ್ನ ಅಧಿಕಾರಿ ವರ್ಗ, ಹಿಂದಿನ ಅಧ್ಯಕ್ಷರು ಭಾಳಷ್ಟು ಒತ್ತಡಗಳನ್ನು ಹಾಕಿ ಪ್ರಯತ್ನ ಪಟ್ಟರು. ನಾವು ಸಕ್ರಮವಾಗಿದ್ದೇವೆ ಅಂತೇಳಿ ನ್ಯಾಯಾಲಯದ ಮೊರೆ ಹೋದ್ವಿ. ಗೌರವಾನ್ವಿತ ನ್ಯಾಯಾಲಯ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿತು, ನೀವು ಇವತ್ತು ಸಮಗ್ರವಾಗಿ ಪರಿಶೀಲನೆ ಮಾಡಿ, ದಾಖಲೆಗಳನ್ನು ಪರಿಶೀಲನೆ ಮಾಡಿ ತೀರ್ಮಾನ ತಗೊಳ್ಳಿ ಅಂತೇಳಿ ಆದೇಶ ಮಾಡಿತು. ಅದರಂತೆ ಗೌರವದ ಜಿಲ್ಲಾಧಿಕಾರಿಗಳು ಅವರಿಗೆ ಏನೆಲ್ಲ ದಾಖಲೆಗಳು ಬೇಕೋ ಎಲ್ಲವನ್ನು ತರಿಸ್ಕೊಂಡು ನಮ್ಮ ನತ್ತಬೆಲೆ ಹಾಲು ಉತ್ಪಾದಕ ಸಂಘದ ಸೊಸೈಟಿಯಿಂದ ಕೂಡ ಎಲ್ಲ ದಾಖಲೆಗಳನ್ನು ಕೂಡ ಮುಖ್ಯ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತರಿಸ್ಕೊಂಡು ಪರಿಶೀಲನೆ ಮಾಡಿ ಒಂದು ಆದೇಶ ಕೊಟ್ಟಿರೋದಾಗಿ ನಾನು ನೋಡಿದೆ. ಅದರ ಆದೇಶದಂತೆ ಇವತ್ತು ನಾನು ನತ್ತಬೆಲೆಯ ಹಾಲು ಉತ್ಪಾದಕ ಸಂಘದ ಡೆಲಿಗೇಟ್ ಲಿಸ್ಟಲ್ಲಿ ಎಲಿಜಿಬಲ್ ಆಗಿ ಇವತ್ತು ನಾನು ಡೆಲಿಗೇಟ್ ಫಾರಮನ್ನು ಪಡೆದಿದ್ದೇನೆ. ಜೊತೆಗೆ ಇವತ್ತೇನು ಅನೌನ್ಸ್ ಮಾಡಿದ್ದಾರೆ ಆ ಲಿಸ್ಟಲ್ಲಿ ಕೂಡ ನಾನೊಬ್ಬ ಮತದಾರನಾಗಿ ಹೊರಹೊಮ್ಮಿದ್ದೇನೆ. ಇದು ಬಹುಶಃ ಹಣ, ತೋಳ್ಬಲ, ನಾನಾ ಕಸರತ್ತುಗಳು ಮಾಡಿದರೂ ಕೂಡ ದೇವರು ಮತ್ತು ನ್ಯಾಯ ನಮ್ಮ ಕಡೆ ಇದೆ. ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ಹೋರಾಟಗಾರರನ್ನ ಕೋಚಿಮುಲ್ಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಜನ ತೀರ್ಮಾನ ಮಾಡಿ ಅದರಂತೆ ಗೌರವಾನ್ವಿತ ನ್ಯಾಯಾಲಯ ಕೂಡ ಇವತ್ತು ಆದೇಶ ಮಾಡಿದೆ. ನಾನು ಗೌರವಾನ್ವಿತ ನ್ಯಾಯಾಲಯಕ್ಕೆ, ಜಿಲ್ಲಾಡಳಿತಕ್ಕೆ ನಾನು ಕಾನೂನನ್ನು ಎತ್ತಿ ಹಿಡಿದಿದ್ದಕ್ಕಾಗಿ, ಕಾನೂನು ಪರವಾಗಿ ತಾವು ನಿಂತಿದ್ದಕ್ಕಾಗಿ ತಮಗೆ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿ, ನಾನು ಡೈರೆಕ್ಟರ್ ಆದರೆ ಅಲ್ಲಿ ಏನೇನು ರೈತರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಅವನ್ನೆಲ್ಲ ಕೂಡ ತನಿಖೆ ಮಾಡಿಸಿ ಕಾನೂನು ಪ್ರಕಾರ ಆ ಶಿಕ್ಷೆ ಕೊಡಿಸೋಂಥ ಕೆಲಸವನ್ನು ಮಾಡ್ತೇನೆ. ರೈತರಿಗೆ ಇವತ್ತು ಅಲ್ಲಿ ಏನು ಪೋಲಾಗ್ತಾ ಇದೆ, ನೂರಾರು ಕೋಟಿ ರೂಪಾಯಿ ಬಡ್ಡಿ ಕಟ್ತಾ ಇದ್ದೀವಿ, ಅದರ ಅಗತ್ಯ ಇರಲಿಲ್ಲ. ಇವತ್ತು ಆ ಬಡ್ಡಿ ಹಣ ಉಳಿದಿದ್ರೆ ನಮ್ಮ ರೈತರಿಗೆ 1 ಲೀಟರ್ ನಾವು 5 ರೂಪಾಯಿ ಜಾಸ್ತಿ ಕೊಡ್ಬೋದಾಗಿತ್ತು. ಏನೇನು ಲ್ಯಾಪ್ಸಸ್ ಇದೆ ಇವೆಲ್ಲವನ್ನು ಕೂಡ ಕಡಿವಾಣ ಹಾಕಿ ರೈತರ ಪರವಾಗಿ ನಿಂತು ರೈತರಿಗೆ ಹೆಚ್ಚಿನ ಹಾಲಿನ ಬೆಲೆ ಕೊಡೋದಕ್ಕೆ ಮತ್ತು ಸೊಸೈಟಿಗಳನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಕೊಡೋದಕ್ಕೆ ಮತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತ ಮಹಿಳೆಯರ ಪರವಾಗಿ ನಿಂತು ಅವರಿಗೆ ಅವರ ಕಷ್ಟಕ್ಕೆ ಒಂದು ಸಮಾಧಾನಕ್ಕಾಗ್ತಕ್ಕಂಥ ಬೆಲೆ ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ.